ಇನ್ನೇನು ಚುನಾವಣೆ ಹತ್ರ ಬಂದಾಯ್ತು. ಮತ ಚಲಾಯಿಸಲು ನೀವು ರೆಡಿ ಅಲ್ವಾ? ನಿಮ್ ಹತ್ರ ವೋಟರ್ I D card ಏನೋ ಇರಬಹುದು, ಆದ್ರೆ ಮತ ಚಲಾಯಿಸಲು ನೀವು ಅರ್ಹರಾ? ಅದನ್ನು ತಿಳಿದುಕೊಳ್ಳಲು ಮೊದಲು ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯಾ ಅಂತ ಖಾತ್ರಿಪಡಿಸಿಕೊಳ್ಳಿ. ಎಲೆಕ್ಟರಲ್ ರೋಲ್ ಅಲ್ಲಿ ನಿಮ್ಮ ಹೆಸರಿದೆಯಾ ಅಂತ ಈಗ ನೀವು ಮನೆಯಲ್ಲೇ ಕೂತು ಖಚಿತಪಡಿಸಿಕೊಳ್ಳಬಹುದು. ಅದನ್ನು ಮಾಡಲು ನೀವು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಅಧಿಕೃತ ವೆಬ್ಸೈಟ್ ಆದ voters dot E C I dot G O V dot I N ನಲ್ಲಿ ಲಾಗಿನ್ ಆಗಿ ಸರ್ಚ್ ಇನ್ ಎಲೆಕ್ಟರಲ್ ರೋಲ್ ಮೇಲೆ ಕ್ಲಿಕ್ ಮಾಡುವ ಮೂಲಕ ನೀವು ವಿವರವನ್ನು ಪಡೆಯಬಹುದು. ಅಲ್ಲಿ ನಿಮ್ಮ ವೋಟರ್ I D card ಅಲ್ಲಿ ಇರುವ E P I C number ಅನ್ನು ನೀಡುವ ಮೂಲಕ ಅಥವಾ ನಿಮ್ಮ ಹೆಸರು, ವಯಸ್ಸು, ನಿಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ವಿವರ ನೀಡಿ ಅಥವಾ ನಿಮ್ಮ ಮೊಬೈಲ್ ನಂಬರ್ ನೀಡುವ ಮೂಲಕ ಕೂಡ ನೀವು ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರಿದೆಯಾ ಅಂತ ಖಚಿತಪಡಿಸಿಕೊಳ್ಳಬಹುದು. ಅಲ್ಲಿ ನಿಮ್ಮ ವೋಟರ್ ಇನ್ಫಾರ್ಮೇಶನ್ ಅನ್ನು ನೀಡಲಾಗುತ್ತದೆ, ಅದನ್ನು ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಅದಲ್ಲದೆ ಕೂಡ ನೀವು one nine five zero voter ಸಹಾಯವಾಣಿ ಸಂಖ್ಯೆಗೆ ಫೋನ್ ಮಾಡಿ ಮಾಡುವ ಮೂಲಕ ಕೂಡ ಈ ಮಾಹಿತಿಯನ್ನು ನೀವು ಪಡೆದುಕೊಳ್ಳಬಹುದು. ಅಥವಾ ಹತ್ತಿರದ ಚುನಾವಣಾ ಕಚೇರಿ ಎಲ್ಲಿದೆ ಅನ್ನ ಅಂತ ನೀವು ಈ ಸಹಾಯವಾಣಿ ಸಂಖ್ಯೆಯ ಮೂಲಕ ತಿಳಿದುಕೊಳ್ಳಬಹುದು. ಅಲ್ಲಿಗೆ ಭೇಟಿ ನೀಡಿ ನೀವು ಈ ವಿವರವನ್ನು ಪಡೆಯಬಹುದು. ಇದರ ಜೊತೆಗೆ ನಿಮ್ಮ ಮತದಾನದ ದಿನ ಯಾವುದು ಮತ್ತು ನಿಮ್ಮ ಮತದಾನದ ಪೋಲ್ ಬೂತ್ ಎಲ್ಲಿದೆ ಅನ್ನುವುದನ್ನು ಕೂಡ ನೀವು ಇದರಲ್ಲಿ ಮಾಹಿತಿ ಪಡೆದುಕೊಳ್ಳಬಹುದು. ನಿಮ್ಮ ಹೆಸರನ್ನು ಮತದಾರರ ಪಟ್ಟಿಯಲ್ಲಿ ಖಾತ್ರಿಪಡಿಸಿಕೊಳ್ಳಿ ಮತ್ತು ತಪ್ಪದೇ ವೋಟ್ ಮಾಡಿ.